Contribute to the progress of our nation. So that is the primary responsibility of every individual, every citizen, that how do we contribute to the community? How do we contribute to our country? I would ask every individual to take pledge on three things. We don't have to fight today. We don't have to fight a wars to get a freedom. We are already a nation, a free nation. So three things I would ask every individual to take a pledge on. One is respect every individual. Respect every individual. Second one, keep your surroundings clean. Keep your surroundings clean. The third one, discipline. You have to be very disciplined in everything what you do. You have to study well, build a knowledge, help a country to grow. Today country is way ahead. The technology is taken over many aspects. So we are, we have to live with that. So if you, if you ask me today, India is the most youngest nation. India has many young people. So we have to work hard to contribute to our country. This is for every individual, every citizen of India. I don't want to take much time. I wish you all a very happy Independence Day once again. Take these three things what we discussed and see how you're gonna implement that in your day-to-day life. Thank you so much. Jai Hind.
Bharat ಹಿಂದಿಗೆ ಎಪ್ಪತ್ತೆಂಟು ವಸಂತಗಳಂತಕ್ಕಂಥದ್ದು ಮುಗಿಸಿ ಎಪ್ಪತ್ತೊಂಬತ್ತನೇ ವಸಂತಕ್ಕೆ ಕಾಲಿಡ್ತಾ ಇದೆ ಸ್ವಾತಂತ್ರ್ಯವಂತಕ್ಕಂಥ ಪಡ್ಕೊಂಡು.
ಬ್ರಿಟಿಷರಿಂದ ಭಾರತ ಸ್ವಾತಂತ್ರ್ಯಕ್ಕಾಗಿ ಅನೇಕ ಚಳುವಳಿಗಳು, ಹೋರಾಟಗಳು, ಸತ್ಯಾಗ್ರಹಗಳು ಇವೆಲ್ಲವನ್ನು ನಡೆಸಿ ಸ್ವಾತಂತ್ರ್ಯ ಅಂತಕ್ಕ ಪಡ್ಕೊಂತು. ಭಾರತ ಐತಿಹಾಸಿಕ, ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರ ಇಡೀ ಪ್ರಪಂಚದಲ್ಲಿ. ಆದರೆ ಈ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಬೇರೆ ದೇಶದವರ ಜೊತೆಗೆ ಅಷ್ಟು ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಹೋರಾಟ ಯಾಕೆ ಬೇಕಾಗಿತ್ತು ಅಂತಕ್ಕಂಥದ್ದು ಎಲ್ಲರ ಒಂದು ಮನಸ್ಸಲ್ಲಿ ಹೀಗೆ ಮೂಡ್ತಕ್ಕಂಥ ಪ್ರಶ್ನೆ. ಇಷ್ಟೊಂದು ವಿಶಾಲವಾಗಿರ್ತಕ್ಕಂಥ ಭರತ ಭೂಮಿಯಲ್ಲಿ ಬೇರೆ ದೇಶಗಳು ಬಂದು ಮುನ್ನೂರ ಐವತ್ತು ವರ್ಷಗಳ ಕಾಲ ನಮ್ಮನ್ನ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಒಂದಲ್ಲ ಎರಡಲ್ಲ ಮುನ್ನೂರ ಐವತ್ತು ವರ್ಷಗಳ ಕಾಲ ಅವರು ನಮ್ಮನ್ನ ಆಳ್ವಿಕೆ ಮಾಡಿದ್ರು, ದಬ್ಬಾಳಿಕೆ ಮಾಡಿದ್ರು. ಇಲ್ಲಿರ್ತಕ್ಕಂಥ ಸಂಪನ್ಮೂಲವನ್ನ ಅವರವರ ದೇಶಕ್ಕೆ ರವಾನೆ ಅಂತಕ್ಕ ಮಾಡಿದ್ರು. ಏಕೆ ನಮ್ಮಲ್ಲಿ ಅಂತ ಸಾಮರ್ಥ್ಯ ಇರ್ಲಿಲ್ವಾ? ಹೋರಾಟ ಮಾಡ್ತಕ್ಕಂಥ ವೀರರಂತಕ್ಕಂಥ ಇರ್ಲಿಲ್ವಾ ಅಂತಕ್ಕಂಥ ಪ್ರಶ್ನೆ ಹಾಕೊಂಡ್ರೆ ಖಂಡಿತವಾಗಿ ಭಾರತ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಲವು ಸಾಮ್ರಾಜ್ಯಗಳಂತಕ್ಕಂಥದ್ದು, ರಾಜ ಮನೆತನಗಳಂತಕ್ಕಂಥದ್ದು, ಪಾಳೆಗಾರರಂತಕ್ಕಂಥದ್ದು, ಪುಟ್ಟ ಪುಟ್ಟ ಸಂಸ್ಥಾನಗಳಂತಕ್ಕಂಥದ್ದು ಆಳ್ವಿಕೆ ಮಾಡ್ತಾ ಇದ್ದಂಥ ದೇಶ ಇದು. ಅದು ಸಮಗ್ರವಾಗಿರ್ತಕ್ಕಂಥ ದೇಶವಾಗಿರಲಿಲ್ಲ. ಹಲವು ಪ್ರಾಂತ್ಯಗಳು, ಹಲವು ಸಾಮ್ರಾಜ್ಯಗಳು, ಹಲವು ಪ್ರದೇಶಗಳಂತಕ್ಕಂಥ ವಿಂಗಡಣೆ ಆಗಿತ್ತು. ಪೋರ್ಚುಗೀಸರು ಭಾರತಕ್ಕೆ ವ್ಯಾಪಾರಕ್ಕಂತ ಬಂದಂಥವರು, ಅವರ ನಂತರ ಅನೇಕಿನ ಯುರೋಪಿನ ರಾಷ್ಟ್ರಗಳು ಅವರನ್ನ ಅನುಕರಣೆ ಮಾಡ್ತದೆ, ಅವ್ರನ್ನ ಹಿಂಬಾಲಿಸ್ತಾರೆ. ಭಾರತದಲ್ಲಿ ಅಪಾರವಾಗಿರ್ತಕ್ಕಂಥ ಸಂಪನ್ಮೂಲವಿದೆ, ಅದನ್ನ ವ್ಯಾಪಾರ ಮಾಡಬೇಕು ಅಂತಕ್ಕಂಥ ಉದ್ದೇಶಕ್ಕಾಗಿ ಆ ಯುರೋಪಿನವರು ಬಂದಾಗ ಭಾರತದ ಒಂದು ಕರುಣಾಮಯಿ ಮನಸ್ಸುಗಳಂತಕ್ಕಂಥದ್ದು, ನಿಸ್ವಾರ್ಥ ಅಂತಕ್ಕಂಥದ್ದು, ಎಲ್ಲಕ್ಕಿಂತ ಒಂದು ಯೂನಿಟಿ ಅಂತಕ್ಕಂಥ ಇಲ್ಲದೆ ಇರ್ತಕ್ಕಂಥದ್ದು ಮನಗಂಡಂತ ಆ ಯುರೋಪಿನರು ಭಾರತದಲ್ಲಿ ಅವರ ಸಾಮ್ರಾಜ್ಯಗಳನ್ನು ಕಟ್ಟಕ್ಕೆ ಪ್ರಾರಂಭ ಮಾಡಿದ್ರು. ಪ್ರಾರಂಭದಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದಂಥ ಆ ಯುರೋಪಿನರು ನಂತರ ಬಲಿಷ್ಠವಾಗಿರ್ತಕ್ಕಂಥ ಸಾಮ್ರಾಜ್ಯಗಳನ್ನು ಕಟ್ಟಿ ಭಾರತದಲ್ಲಿದ್ದಂಥ ತಾರತಮ್ಯ, ವಿವಿಧತೆ ಅಂತಕ್ಕಂಥದನ್ನ ಬಂಡವಾಳ ಮಾಡಿಕೊಂಡು ಭಾರತೀಯರನ್ನ ಆಳ್ವಿಕೆ ಸ್ಟಾರ್ಟ್ ಮಾಡ್ತಾರೆ. ಭಾರತೀಯರಿಗೆ ಸುಮಾರು ಒಂದು ಇನ್ನೂರ ಐವತ್ತು ಇನ್ನೂರ ಅರವತ್ತು ವರ್ಷಗಳು ಆದಮೇಲೆ ಗೊತ್ತಾಯಿತು ನಮಗೆ ಸ್ವಾತಂತ್ರ್ಯ ಬೇಕು, ನಾವು ಗುಲಾಮಗಿರಿಯಲ್ಲಿ ಇದ್ದೀವಿ ಇದ್ದೀವಿ ಅಂತ. ನಂತರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತಕ್ಕಂಥದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸ್ಟಾರ್ಟ್ ಆಯಿತು. ಆದರೆ ನಮ್ಮಲ್ಲಿ ತಿಂತಕ್ಕಂಥ ನಾಯಕತ್ವದ ಕೊರತೆ, ಶಸ್ತ್ರಾಸ್ತ್ರಗಳ ಕೊರತೆಯಿಂದ ಆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತಕ್ಕಂಥದ್ದು ಫೈಲೂರ್ ಆಗ್ತದೆ. ಆದರೆ ಮುಂದಿನ ಸ್ವಾತಂತ್ರ್ಯಕ್ಕೆ ಒಂದು ಗುರಿ ಅಂತಕ್ಕಂಥ ತೋರಿಸ್ಕೊಡ್ತದೆ. ಅಲ್ಲಿಂದ ಪರ ಪ್ರಾರಂಭವಾದಂಥ ಸ್ವಾತಂತ್ರ್ಯ ಹೋರಾಟ ನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಏನಿದೆ ಈಗಲೂ ಸಹ ಆ ಒಂದು ಪಕ್ಷ ಅಂತಕ್ಕಂಥ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಎಸ್ಟಾಬ್ಲಿಷ್ ಆಗ್ತದೆ. ಅದು ಎ ಒ ಹ್ಯೂಮ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಪ್ರಾರಂಭ ಮಾಡಿದ್ದು. ಒಂದೇ ಉದ್ದೇಶ, ಸ್ವಾತಂತ್ರ್ಯ ಉದ್ದೇಶ ಅಲ್ಲ, ಭಾರತೀಯರ ಕುಂದುಕೊರತೆಗಳನ್ನು ಬ್ರಿಟಿಷರ ಮುಂದಿಡ್ತಕ್ಕಂಥ ಉದ್ದೇಶಕ್ಕಾಗಿ ಆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತಕ್ಕ ಪ್ರಾರಂಭವಾಯಿತು. ಅಲ್ಲಿಂದ ಭಾರತ ಸ್ವಾತಂತ್ರ್ಯಕ್ಕೆ ಒಂದು ರೂಪುರೇಷೆ ಬಂತು. ಅಲ್ಲಿಂದ ಎರಡು ಹಂತಗಳಂತಕ್ಕ ಆಯಿತು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಸ್ಟಾಬ್ಲಿಷ್ ಇಂದ ಮಹಾತ್ಮ ಗಾಂಧಿ ಬರೋ ತನಕ ಒಂದು ಹಂತ. ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೊಂದಕ್ಕೆ ಕಾಲಿಟ್ಟರು. ಅಲ್ಲಿಂದ ಸಾವಿರದ ಒಂಬೈನೂರ ನಲವತ್ತೇಳರ ತನಕ ಒಂದು ಹಂತ ಅಂತಕ್ಕಂಥದ್ದು. ಆಗ ಕ್ರಾಂತಿಕಾರಿಗಳು ಅಂತಕ್ಕಂಥವ್ರು, ಮಂದಗಾಮಿಗಳಂತಕ್ಕಂಥವ್ರು ಮೊದಲು ಪ್ರಾರಂಭ ಆಗ್ತಾರೆ. ಕ್ರಾಂತಿಕಾರಿಗಳು ನಮ್ಮ ದೇಶದಲ್ಲಿ ಹೋರಾಟದ ಮುಖಾಂತರ ಈ ದೇಶವನ್ನು ವಿಮೋಚನೆ ಮಾಡಬೇಕು, ದೇಶಕ್ಕೆ ಸ್ವಾತಂತ್ರ್ಯವನ್ನ ಕೊಡಿಸಬೇಕು ಅಂತಕ್ಕಂಥ ಉದ್ದೇಶಕ್ಕಾಗಿ ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ರಾಜಗುರು ಆಗಿರ್ಬೋದು, ವಿ ಡಿ ಸಾವರ್ಕರ್ ಆಗಿರ್ಬೋದು, ಇಂಥ ಮಹನೀಯರು ಹೋರಾಟ ಅಂತ ಮಾಡಿದ್ರು, ಪ್ರಾಣವನ್ನು ಕಳ್ಕೊಂಡ್ರು. ಆದರೆ ನಂತರ ಬಂದಂತ ಒಂದು ಹಂತ ಅಂತಕ್ಕಂಥದ್ದು ಚಳುವಳಿ ಅಂತಕ್ಕಂಥ ಮುಖಾಂತರ, ಕೇಳ್ಕೊಳ್ತಕ್ಕಂಥ ಮುಖಾಂತರ ಅಂತಕ್ಕ ಒಂದು ಕೊನೆಗೆ ಮಹಾತ್ಮ ಗಾಂಧೀಜಿಯವರು ಚಳುವಳಿಗಳು, ಸತ್ಯಾಗ್ರಹಗಳು, ಅಸಹಕಾರ ಚಳುವಳಿಗಳಂತಕ್ಕಂಥದ್ದು ಪ್ರಾರಂಭದ ಮುಖಾಂತರ ಕೇಳಿ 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 ಕೊನೆಗೆ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಡ್ತೀವಿ ಅಂತಕ್ಕಂಥದ್ದು ಒಂದು ತೀರ್ಮಾನಕ್ಕೆ ಬಂದರು.